ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ, ಹಂಗನ ಸಪೋರ್ಟ್ ಮಾಡಿರಿ. ವಿಡಿಯೋಗಳು ಇಷ್ಟ ಆಗಾಕತ್ತಿದ್ದು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನಾವು ಊರಿಗೆ ರಜಾ ಕಟ್ ಮಾಡಿ ಬರೋ ಮುಂದಿನ ಲಾಗಿದ ಬರುವಾಗ ನಮ್ಮ ತಂಗಿನ ಅವರ ಊರೊಳಗೆ ಬಿಟ್ಟ ಬರಾಕತ್ತಿದ್ದೀವಿ. ಅವ್ರ ಮನೆಗೆ ಹೋಗಿದ್ದೀವಿ. ಅಂದ್ರೆ ಅವ್ರ ಹಸ್ಬೆಂಡ ಎಲೆಕ್ಷನ್ ಡ್ಯೂಟಿಗೇನೋ ಹಾಕಿದ್ರಂತ, ಅವರು ಇರಲಿಲ್ಲ ಮನೆಯೊಳಗೆ. ಅವ್ರು ಬ್ಯುಸಿಯಾಗಿ ಇರೋದ್ರಿಂದ ನಾವು ಅವ್ರ ಮನೆಯೊಳಗನ ಅವ್ರಿಗೆ ಡ್ರಾಪ್ ಮಾಡಿ ನಮ್ಮ ಬೆಳಗಾವಿ ಕಡೆ ನಾವು ಬರ್ಬೇಕಂತ ಒಂದೇ ರೂಟಲ್ಲ ಅವ್ರನ್ನ ಅಲ್ಲೇ ಬಿಟ್ಬಿಟ್ಟು ಬಂದ್ರೆ ಆಯ್ತು ಅಂಥೇಳಿ ಅವರು ಇನ್ನೊಂದು ಸ್ವಲ್ಪ ದಿನ ನಿಂದಿರ್ಬೋದಾಗಿತ್ತು. ಅವರೂ ನಾವಿಲ್ದ ಬೋರ್ ಆಗ್ತತಿ, ಟೈಮ್ ಪಾಸ್ ಆಗಂಗಿಲ್ಲ ಒಲ್ಲೆ ಅನ್ನಕತ್ರು. ಅವರೂ ಬಂದುಬಿಟ್ರು. ಹಂಗನ ಅವ್ರ ಮನೆಯೊಳಗೆ ಸ್ವಲ್ಪ ಭಾಳ ಹೊತ್ತೇನು ಕುಂಡ್ರಲಿಲ್ಲ, ಒಂದು ಸ್ವಲ್ಪ ಟೈಮನ್ನು ಕಳ್ದೀವಿ ಅಷ್ಟನ. ಅವರು ನಮ್ಮ ಜೊತೆನ ನಮ್ಮ ಜೋಡಿನ ಊರೊಳಗೆ ಇರೋದ್ರಿಂದ ಎಷ್ಟು ದಿನ ಇದ್ದೀವಿ ಅಷ್ಟು ದಿನ ಎಲ್ಲರೂ ಕೂಡೇನೆ ಇದ್ದೀವಿ. ಬರುವಾಗಲೂ ಹಂಗೆ ಎಲ್ಲರೂ ಕೂಡೇನೆ ಬಂದೀವಿ. ಅವು ಓಂಕಾರ ಅಲ್ಲಿ ಒಂದು ಸ್ವಲ್ಪ ಕಂಪ್ಯೂಟ್ರ್ ಗೇಮ್ ಅದು ಆಡಾಕತ್ತಿದ್ದ. ನಮ್ಮ ತಂಗಿ ಮಗ ಇದ್ದಂದ್ರೆ ಅವ್ಂಗೆ ಒಮ್ಮಗೆ ಇನ್ನೂ ಟೈಮ್ ಪಾಸ್ ಆಗ್ತಿತ್ತು. ಈಕೆ ನಮ್ಮ ತಂಗಿ ಮಗಳ ಪೂರ್ವಿಕಾ, ಆಕಿ ಬಾಲ್ಯದ ಸಣ್ಣವರಿದ್ದಾಗಿನ ಫೋಟೋಗಳ ಅವರು ಮೆಡಲ್ಸ್ ಅವನ್ನೆಲ್ಲ ಹಾಕಿದ್ರು. ಅವರಿಬ್ಬರು ವೈಸ್ ಅದಾರ, ಒಬ್ಬನ ಮಗ ಒಬ್ಬಾಕಿನ ಮಗಳ, ಇಬ್ಬರು ಫುಲ್ ವೈಸ್ ಅದಾರ. ಅವ್ರ ಸ್ಕೂಲಿಗೆ ಅವರಿಬ್ಬರು ಫಸ್ಟ್ ರ್ಯಾಂಕ್ ಅಂತ. ಅವನೂ ಮಗನೂ ಮತ್ತು ಮಗಳು ಈಗ ಅವರು ಟ್ಯೂಷನ್ ಕ್ಲಾಸಿಗೆ ಹಾಕ್ಯಾರ, ಹಾಸ್ಟೆಲ್ಗೆ ಇಟ್ಟಾರ 2 ತಿಂಗಳು ಬೇಸಿಗೆ ರಜೆದೊಳಗೆ. ಅವ ಇರಲಿಲ್ಲ, ದೊಡ್ಡವ ಹರ್ಷಿತ್ ಮಗ ಅವ ಇರಲಿಲ್ಲ. ಪೂರ್ವಿಕಾ ಒಬ್ಬಾಕಿನೇ ಇದ್ದಳು. ಆಕಿ ಪೂರ್ವಿನೂ ಸೂಟಿಗೆ ಬಂದಿದ್ದಳಲ್ಲ, ಆಕಿ ಓಂಕಾರನ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ. ಹಂಗೆ ಒಂದು ಸ್ವಲ್ಪ ಆಟ ಆಡಿ ಜಾಸ್ತಿ ಹೊತ್ತು ಕುಂಡ್ರಲಿಲ್ಲ, ಒಂದು ಸ್ವಲ್ಪ ಟೈಮ್ ಅಷ್ಟೇ ಕುಂತೀವಿ. ಅಲ್ಲೇ ಇಲ್ಲೇ ಇದ್ಬಿಟ್ಟೆ ಬೆಳಗ್ಗೆ ಹೋಗಕ್ರಿತ್ತ, ಈಗ ಹೋಗ್ಬ್ಯಾಡ್ರಿ ಏನಾಕತ್ತಿಳು ನಮ್ಮ ತಂಗಿ. ಆಕಿನೂ ಒಬ್ಬಾಕಿನೇ ಆಗಿಬಿಟ್ಟಿದ್ದಳು. ಇಲ್ಲ ಮತ್ತು ಕೆಲಸಗಳದಾವೆ, ಭಾಳ ದಿನ ಆಯ್ತು ನಾವು ಮನೆ ಬಿಟ್ಟು ಬಂದೀವಿ, ಬೇಡ ಅಂಥೇಳಿ ಮತ್ತೊಮ್ಮೆ ಬಂತು ಬರ್ತೀವಿ ಅಂಥೇಳಿಬಿಟ್ಟು ನಾವು ಅವ್ರನ್ನ ಅಲ್ಲೇ ಡ್ರಾಪ್ ಮಾಡಿ ಒಂದು ಸ್ವಲ್ಪ ಹೊತ್ತು ಅಷ್ಟೇ ಕುಂತ್ಬಿಟ್ಟು ನಾವು ಈ ಕಡೆ ಬೆಳಗಾವಿ ಕಡೆ ಬರ್ಬೇಕಂಥೇಳಿ ರೆಡಿಯಾಗಿದ್ದೀವಿ. ಒಂದು ಸ್ವಲ್ಪ ದಿನ ಇಲ್ಲ ಮನೆಯೊಳಗೆ ಯಾರೂ ಅನ್ನಂತಲೇ ಇದನ್ನಾಗಿಬಿಟ್ಟಿರ್ತೈತಿ. ಒಂದೆರಡು ದಿನ ಹೆಣ್ಮಕ್ಳು ಇರ್ಲಿಕ್ಕಂದ್ರೂ ಹೊಲಸಾಗ್ಬಿಟ್ಟದ ಹಂಗಾಗಿರ್ತೈತೆ ಮನೆ. ಇವ ನಮ್ಮ ತಂಗಿ ಮಗ ಹರ್ಷಿತ, ಅವರು ಸ್ಕೂಲ್ ಒಳಗೆಲ್ಲ ಅವಾರ್ಡ್ ಕೊಡೋದು ಅದು ಇದು ಫೋಟೋಸ್ಗಳನ್ನು ನೋಡಾತಿದ್ವಿ. ಹಂಗೆ ಬರೋ ಮುಂದೆ ನಾವು ಇದಕ್ಕೆ ಬಂದೀವಿ, ಎಲ್ಲಿ ಅಂದ್ರೆ ನೇಸರ್ಗಿಗೆ. ಅಲ್ಲಿ ಬರೋಷ್ಟ್ರಾಗ ಹೊತ್ತ ಮುನಿಗ್ಬಿಟ್ಟಿತ್ತು. ಹೊತ್ತು ಮುನಿಗೈತಿ. ಸಾಯಂಕಾಲ ಏನಾದರೂ ನಾಷ್ಟ ಮಾಡ್ಕೊಂಡು ಹೋಗುನು ಅನ್ನಕತ್ರಿ ಇವ್ರು. ಅವ್ರ ಪಪ್ಪಾಗ ಒಟ್ಟು ಇವ್ರು ಒಟ್ಟು ನಾಷ್ಟಾ ಊಟ ಅಂತಾರೆ, ಒಟ್ಟು ಹೋಟೆಲ್ ನೋಡ್ರೆ ಸಾಕು. ನೇಸರ್ಗಿ ಒಳಗೆ ಒಂದು ಹೋಟೆಲ್ ಭಾಳ ಚಲೋ ಐತಿ. ಅಲ್ಲಿ ನಾವು ಸಾಯಂಕಾಲ ಸ್ವಲ್ಪ ನಾಷ್ಟ ಏನು ಬೇಕು ಅಂತ ತಿನ್ಕೊಂಡು ಬಂದೀವಿ. ಬಂದು ನಾನು ಎಲ್ಲನೂ ತೆಗೆದು ಇಡಾಕತ್ತಿದ್ನಿ. ಬಂದ ತಕ್ಷಣ ಬರುವಾಗ ಮಾವಿನ ಹಣ್ಣು ತೊಗೊಂಬಂದಿದ್ದೀವಿ. ಮಾವಿನ ಹಣ್ಣು ಮತ್ತು ಅವು ಏನಂತಾರೆ ಕವಳಿಕಾಯಿ ಅಂತಾರೆ, ಕವಳಿಕಾಯಿ ಬಿಡಾತಿದ್ದ ವಿಶುನ ಕೊಡಸ್, ಅವು ಜಾಸ್ತಿ ಜಿಗುಟು ಜಿಗುಟು ಆಗಿರ್ತಾವಂತ ಕೊಡಿಸಿರಂಗಿಲ್ಲ ಅವಂಗೆ. ಊರಾಗೂ ಭಾಳ ಮಾರಕ್ಕೆ ಬರತ್ತಿದ್ದು, ಅವು ಬೇಕು ಬೇಕು ಅನ್ನತ್ತಿದ್ದ, ನಾ ಕೊಡಿಸ್ವಲ್ನಾಗಿನಿ.
ಬರುವಾಗ ಅವ್ರ ಪಪ್ಪಾಗ ಹೇಳಿ ಜಾಸ್ತಿ ಅಂದ್ರೆ ಜಾಸ್ತಿ ಕವಳಿ ಹಣ್ಣು ತೊಗೊಂಬಂದಿದ್ದ. ಮತ್ತು ಮಾವಿನ ಹಣ್ಣು ಏನೇನು ತಂದಿದ್ದೀವಿ ಅವನ್ನೆಲ್ಲ ಎತ್ತಿಟ್ಟು, ನನಗೆ ಎಲ್ಲ ಚೀಲಗಳು ಅಲ್ಲೇ ಸರಸಿಟ್ಟು ಕೆಲಸ ಮಾಡೋಕ್ಕಾಗಂಗಿಲ್ಲ. ಅವು ಏನೇನು ಅದಾವಲ್ಲ ಅವೆಲ್ಲ ಅದೇ ನನ್ನ ತಲೆ ಒಳಗೆ ಕೊರಿತಿರ್ತೈತಿ. ನಾ ಆ ಕಡೆ ಈ ಕಡೆ ಏನೂ ನೋಡಂಗೇ ಇಲ್ಲ. ಬಡ ಬಡ ಅವೆಲ್ಲ ಕೆಲಸಗಳನ್ನ ದಂಡಿಗೆ ಹಚ್ಚಿ ಕಸ ಹೊಡೆದು ಕೈಕಾಲು ಮರಿ ತಕ್ಕೊಂಡು ದೀಪ ಹಚ್ಚಿ ಚಹಾ ಕುಡ್ದೀವಿ ಅಂದ್ರೆ ಆವಾಗ ಮನ್ಸಿಗೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತತಿ. ನಾವೇನಾದ್ರೂ ಕಸ ಗುಡಿಸ್ತಾ ತಂದಿರೋ ಸಾಮಾನು ಚೀಲಗಳು ಎಲ್ಲ ಅಲ್ಲಿಂದ ಅಲ್ಲೇ ಇಟ್ಬಿಟ್ಟು ಕೂತು ಬಿಟ್ರಂದ್ರೆ ಅದನ್ನು ನೋಡಿದಾಗ ಒಮ್ಮೆ ಅಯ್ಯೋ ಈ ಕೆಲಸ ಐತಿ ಈ ಕೆಲಸ ಐತಿ ಅನ್ನಿಸ್ತಿರ್ತೈತಿ. ಅದಕ್ಕೆ ನಾನು ಜಾಸ್ತಿ ಬಂದ ತಕ್ಷಣ ಮೊದಲು ಡ್ರೆಸ್ ಚೇಂಜ್ ಮಾಡ್ತೇನೆ. ಡ್ರೆಸ್ ಚೇಂಜ್ ಮಾಡಿ ಅದು ಎಷ್ಟು ದೂರ ಜರ್ನಿ ಮತ್ತು ನನಗೆ ಏನೂ ಹಾಗೇನು ಭಾಳ ಸುಸ್ತು ದಣು ಅನ್ನೋ ಫೀಲ್ ಆಗಂಗಿಲ್ಲ. ಯಾಕಂದ್ರೆ ದೂರ ಜರ್ನಿ ಮಾಡಿ ರೂಢಿ ಆಗಿಬಿಟ್ಟೈತಿ. ಮತ್ತು ಇವೇನು ಅದಾವಲ್ಲ ಅವು ನಂಗೆ ಭಾಳನೇ ಇಷ್ಟ. ಅದ್ರ ಹೆಸ್ರು ಏನಂತ ಗೊತ್ತಿಲ್ಲ. ಖಾರ ಉಪ್ಪು ಹುಳಿ ಹುಳಿ ಒಂಥರ ಇರ್ತಾವೆ, ಟೇಸ್ಟಿಯಾಗಿರ್ತಾವೆ. ಚೂಡ ಹಿಂಡಿ ಅವು ಇವು ಉಪ್ಪಿನಕಾಯಿ ಅಂತ ಏನೇನೋ ತಂದಿರ್ತೀವಿ, ಅವನ್ನೆಲ್ಲ ತೆಗೆದಿಡಾತಿದ್ನಿ. ಆವಾಗನ ಜಾಸ್ತಿ ನಾನೇ ತಿಂದ್ಬಿಟ್ನಿ ಅವನ್ನ. ಮತ್ತು ಹೋದಾಗ ಮತ್ತು ಊರ ಕಡೆ ತೊಗೊಂಬಂದ್ರೆ ಆಯ್ತು ಅಂತ ಹೋಗತ್ತಿರ್ತೀವಿ. ಜಾಸ್ತಿ ಯಾವ್ದಾರೆ ಕೆಲ್ಸದ ಮೇಲೆ ತರಬೇಕು ತಂದ್ರೆ ಆಯ್ತಂತ. ಮತ್ತು ಡಿಸ್ಕೋ ಪಾಪಡಿ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ, ಅವ್ರಿಗೆ ಇಷ್ಟ ಅಂಥೇಳಿ ತೊಗೊಂಬಂದಿದ್ನಿ. ಹಂಗೆ ನಾ ಸಾಯಂಕಾಲ ಎಲ್ಲ ಎತ್ತಿಟ್ಟು ಕಸ ಗುಡಿಸ್ಬಿಟ್ಟು ದೀಪ ಹಚ್ಬೇಕಂತ ಬಂದಿದ್ನಿ. ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಅಕ್ಷಯ ತೃತೀಯ ದಿನ ನಾನು ಪ್ರತಿ ವರ್ಷ ಏನಾದರೂ ಗೋಲ್ಡ್ ತೊಗೊಂಡಿರ್ತೇನೆ. ನಾನು ಈ ವರ್ಷ ಅಕ್ಷಯ ತೃತೀಯಗೆ ಇಲ್ಲಿ ಇರಲಿಲ್ಲ, ಬಸವ ಜಯಂತಿ ದಿನನೇ ಬಂದಿರ್ತೈತಿ ಅದು ಅಕ್ಷಯ ತೃತೀಯ. ನಾನು ಊರೊಳಗಿದ್ನಿ. ಅದಕ್ಕೆ ನಮ್ಮ ಮನೆಯವ್ರಿಗೆ ನಾನು ಮೊದಲೇ ಹೇಳಿಬಿಟ್ಟಿದ್ನಿ, ನೀವು ನಂಗೆ ಗೊತ್ತಿಲ್ದ ಏನೂ ತರ್ಕೊಂಬರ್ಬೇಡ್ರಿ, ಅದು ಗೋಲ್ಡ್ ಇರ್ತೈತಿ, ಆಮೇಲೆ ನಂಗೆ ಇಷ್ಟ ಆಗಲಿಲ್ಲ ಅಂದ್ರೆ ವಾಪಸ್ ಕೊಡುನು ಅಂದ್ರೆ ಅವ್ರು ಕೊಡೋಗೂಡಂಗಿಲ್ಲ, ಕೊಡೋದು ಬೇಡ ಕೊಡೋದು ಬೇಡ ಅಂತ ಅಂತಾರೆ. ಅದಕ್ಕೆ ನೀವೇನು ತೊಗೊಳಕ್ಕೆ ಹೋಗಬೇಡ್ರಿ ಅಂತ ಹೇಳಿದ್ನಿ. ಹ್ಞೂ ಅಂದಿದ್ರು ಅವ್ರು ನನಗೆ. ಏನು ಆಯ್ತು ಏನು ತೊಗೊಳಂಗಿಲ್ಲ ಅಂದಿದ್ನಿ. ಅಂದ್ರೆ ವರ್ಷ ತೊಗೋತೀವಿ, ಈ ವರ್ಷವೂ ತೊಗೊಂಡ್ರೆ ಚಲೋ ಅನ್ನೋದು ಅವ್ರ ತಲೆಯಾಗಿರ್ತೈತಿ. ಅವ್ರಿಗೆ ಪ್ರತಿ ವರ್ಷ ಅಕ್ಷಯ ತೃತೀಯಗೆ ನಾವು ಏನಾದ್ರು ತೊಗೊಂಡೇ ಇರ್ತೀವಿ. ಆದರೆ ಅನಿವಾರ್ಯ ಈ ಸಲ ಇರಲಿಲ್ಲ, ಹೋಗಲಿ ಬಿಡು ಅಂತಂದಿದ್ದು ನಾನು. ಒಂಚೂರರೆ ತೊಗೊಂಡಿವಂದ್ರೆ ಅಷ್ಟೇ ನಮಗೆ ಸಮಾಧಾನ ಆಗಿರ್ತೈತಿ. ಮತ್ತು ಮತ್ತೇನಾರ ತೊಗೊಂಬಂದ್ರೆ ಸರಿ ಇಲ್ಲ ಅಂತ ಇದನ್ನು ಮಾಡಕ್ಕೆ ಬರಂಗಿಲ್ಲ. ಅವತ್ತಿನ ತೊಗೊಂಡಿರೋ ಗೋಲ್ಡನ್ನು ವಾಪಸ್ಸು ಇಷ್ಟ ಆಗಲಿಲ್ಲ ಅಂದ್ರೆ ಅದನ್ನು ವಾಪಸ್ಸೂ ಕೊಡಬಾರ್ದು, ಅದನ್ನು ಇಟ್ಕೊಳ್ಳಬೇಕು. ಅದು ಗೋಲ್ಡ್ ಇರ್ತೈತಿ, ವಾಪಸ್ ಕೊಡೋದೇನು ಮತ್ತು ಡಿಸೈನ್ ಅದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಇಷ್ಟ ಆಗಲಿಲ್ಲ ಅಂದ್ರೆ ನನಗೆ ಅದು ಮನಸ್ಸು ಒಪ್ಪಂಗಿಲ್ಲ, ಇಷ್ಟೆಲ್ಲ ಅಮೌಂಟ್ ಕೊಟ್ಟೀವಿ ಅಂತ ಹಿಂಗೆ ಅನಿಸ್ತಿರ್ತೈತಿ. ನಮ್ಮ ಮನೆಯವರು ಹಂಗನೆ ಸ್ವಲ್ಪ ಕ್ಯಾಂಟೀನ್ ನಮ್ಮನ್ನು ಬಿಟ್ಟು ಹೋಗಿದ್ರು, ಅವ್ರು ಕ್ಯಾಂಟೀನ್ಗೆ ಹೋಗಿದ್ದರು, ಸಾಮಾನುಗಳು ತೊಗೊಂಬರ್ಬೇಕಾಗಿತ್ತು. ನಾವಿಲ್ಲ ಅಂತ ಏನೂ ತರಿಸಿರ್ಲಿಲ್ಲ. ನಾನು ಬಂದಮೇಲೆ ನಾವು ಒಮ್ಮೆಗೆ ಸಾಮಾನು ತರ್ಸಿರ ಆಯ್ತಂತ ವಿಶುಗುನ ಬೇಕಾಗ್ತೈತಿ ಏನಾರ ಏನಾರೇ ಅವ ಹೇಳತ್ತಿದ್ದ. ಹಂಗೆ ಒಂದು ಕೆಲ್ಸದ ಮೇಲೆ ಹೋಗಿ ಅವು ಸಾಮಾನನ್ನು ತೊಗೊಂಬಂದಿದ್ರು. ಇನ್ನೊಂದು ಏನು ಗೋಲ್ಡ್ ವಿಷಯ ಏನು ಅಲ್ಲಿಗೆ ಬಿಟ್ನಪ್ಪ ಅಂತಂದ್ರೆ, ನಾವು ಬರೋದ್ರೊಳಗನ ಏನು ಮಾಡ್ಯಾರು, ಏನೂ ತೊಗೊಳಂಗಿಲ್ಲ ಅಂತ ಹೇಳ್ಯಾರ ನಮ್ಮ ಮನೆಯವ್ರು. ಆಯ್ತಳ ನೀ ಇಷ್ಟು ಬೇಡ ಅನ್ನತ್ತದಿ, ಆಯ್ತಳ ನಾ ಏನು ತೊಗೊಳಂಗಿಲ್ಲ, ನಿನ್ನ ಇಷ್ಟ ಅಂತ ಹೇಳಿದರು. ನಾನು ಹಂಗೆ ತಿಳಿದಿದ್ನಿ, ಹೋಗ್ಲಿ ಬಿಡು ಅಂತ. ಮತ್ತು ನಮ್ಗೆ ಒಬ್ರಿಗೇನ ಊರಾಗಿದ್ದಾಗನ ಹೋಗಿ ನಂಗೆ ಗೊತ್ತಾಗಂಗಿಲ್ಲ ಏನು ತೊಗೋಬೇಕು, ಎಷ್ಟು ತೊಗೋಬೇಕು ಅಂಥೇಳಿ ಅವರು ಬರೋದ್ರೊಳಗನ ಸರ್ಪ್ರೈಸಾಗಿ <laughs> ತೊಗೊಂಡು ಇಟ್ಕೊಂಡಿದ್ರು. ಏನಪ್ಪ ಅಂತಂದ್ರೆ ನಾನು ಆಭರಣಗಳು ಮಾಡಿಸ್ಬತ್ತೋಕೆ ಇಷ್ಟ ಆಗಂಗಿಲ್ಲ, ಡಿಸೈನ್ ಬೇಡ ಅಂತ ಹೇಳಿದ್ನಿ. ಅದಕ್ಕೆ ಅವರು ಗಟ್ಟಿವನ್ನ ರಿಂಗ್ಗಳನ್ನ ತೊಗೊಂಡು ಇಟ್ಕೊಂಡಿದ್ರು. 2 ರಿಂಗ್ ತೊಗೊಂಡಿದ್ರು, ಗಟ್ಟಿ ಇದ್ವು ಇವ. ಯಾಕಂದರೆ ಈ ಗಟ್ಟಿ ನಾವು ಮತ್ತೇನಾರ ಆಭರಣ ಮಾಡಿಸ್ಕೋಬೇಕಾದ್ರೆ ಇವನ್ ಕೊಟ್ಟು ಮತ್ತೇನಾರ ಮಾಡಿಸ್ಕೊತಾನ ಅನ್ನೋ ಕಾರಣಕ್ಕಾಗಿ ಅವರು ಗಟ್ಟಿನ ತೊಗೊಂಬಂದು ಇಟ್ಕೊಂಡ್ರು. ನಾನು ದೀಪ ಹಚ್ಚುವಾಗ ಅವ್ರ ಪ್ಯಾಕೆಟ್ ಹಿಂದಿಟ್ಟಿದ್ರು. ಅಲ್ಲಿ ಏನೈತೆ ನೋಡಿದೇನು ಅಂತ ನೋಡಿದ ಮೇಲೆ ಗೊತ್ತಾಯ್ತು ನನಗಿದು ಸರ್ಪ್ರೈಸಾಗಿ ಬಂದಂಥ ಗಿಫ್ಟ್ ಇದು, ಗೋಲ್ಡ್ ಗಿಫ್ಟ್. ಪ್ರತಿ ವರ್ಷ ಇಬ್ಬರು ಹೋಗಿ ತೊಗೊಂಬಂದಿರ್ತೀವಿ. ಈ ಸಲ ನಾನು ಇಲ್ಲ ಬೇಡ ಅಂತಂದರು. ನಾನು ಬರೋದ್ರೊಳಗನ ನಮ್ಮ ಮನೆಯವರು ಗಟ್ಟಿ ರಿಂಗ್ಗಳನ್ನ ತೊಗೊಂಡು ಇಟ್ಕೊಂಡಿದ್ರು. ಇನ್ನು ಅವ್ನು ಕೊಟ್ಟ ತೊಗೊಳ್ಳೋದು ಏನಾರ ಇರ್ಲಿಕ್ಕೆ ಇಲ್ಲ ಹಂಗೆ ಇರ್ಲಿ ಬಿಡು ಅಂತ ಇಟ್ಕೊಂಡ್ಬಿಡೋದು ಆಗ್ತೈತಿ. ಎಲ್ಲ ಥರ ಡಿಸೈನಿದ ಆಭರಣ ಅದಾವ, ಏನು ತೊಗೊಲಿ ಅಂತ ಒಂದೊಂದು ಸಲ ಕನ್ಫ್ಯೂಸನೇ ಆಗ್ತೈತಿ, ಕನ್ಫ್ಯೂಸ್ ಆಗ್ತೈತಿ, ಯಾವ್ದು ತೊಗೊಲಿ ಏನು ತೊಗೊಲಿ ಅಂತೇಳಿ ನೋಡಬೇಕು. ಇರಲಿ, ಅಕ್ಷಯ ತೃತೀಯ ದಿನ ಬಂದಾವ ಅಂಥೇಳಿ ಹಂಗನ ಪೂಜೆ ಅರ್ಶಿನ ಕುಂಕುಮ ಹಚ್ಚಿ ತೆಗೆದಿಟ್ನಿ. ಆಮೇಲೆ ಕ್ಯಾಂಟೀನಿಂದ ಸಾಮಾನುಗಳ ತೊಗೊಂಬಂದರು. ಬಿಸ್ಕೆಟ್ ಬೇಕಾಗಿದ್ದು ವಿಶುಗೆ, ಬಿಸ್ಕೆಟ್ ಬಿಸ್ಕೆಟ್ ಅನ್ನತ್ತಿದ್ದ. ಬಂದ ತಕ್ಷಣ ಅದಕ್ಕೆ ಅವರು ಕೆಲಸ ನಮ್ಮ ಬಿಟ್ಟು ಹೋಗಿದ್ರು. ಹಂಗೆ ಬರುತ್ತೆ ಮುಂದೆ ತೊಗೊಂಬಂದರು. ಬಿಸ್ಕೆಟ ಅವ್ರಿಗೆ ಮ್ಯಾಗಿ ಮತ್ತು ಬಿಸ್ಕೆಟ್ ಅವ್ರಿಗೆ ಎಷ್ಟು ಬೇಡ ಅಂದರು ಸಾಯಂಕಾಲ ಸ್ವಲ್ಪ ಬಿಸ್ಕೆಟ, ಚಹಾ ಹಿಂಗೆ ಹಾಲು ಬಿಸ್ಕೆಟ ಇದೆಲ್ಲ ತಿಂತಿರ್ತಾರೆ. ಅದು ಅವ್ರಿಗೆ ರೂಢಿ ಐತಿ. ಮತ್ತು ಜಾಮ, ಫ್ರೂಟ್ ಜಾಮೂನು ಚಪಾತಿ ಜೊತೆ ಎಲ್ಲ ಹಚ್ಚಿ, ಬ್ರೆಡ್ ಜೊತೆ ಎಲ್ಲ ಹಚ್ಚಿ ಕೊಟ್ಟಿರ್ತಾನೆ. ಸಾಸ ಜಾಮ ಅದು ತಿಂತಾರೆ ಮಕ್ಳು. ಈಗ ಸಿಗೋದು ಇದನ್ನ ಇಷ್ಟಪಟ್ಟು ತಿಂತಿರ್ತಾರೆ. ಅದಕ್ಕೆ ನಾವು ತಂದ ತಕ್ಷಣ ತೆಗೆದಿಡತ್ತಿದ್ದ. ಹಿಂಗೆ ಅವ್ರಿಗೆ ರೂಢಿ ಇರೋದ್ರಿಂದ ಊರಿಗೆ ಹೋದಾಗೂ ಅವರು ವಿಶು ಬರೀ ಬಿಸ್ಕೆಟ್, ಬೆಳಗ್ಗೆ ಎದ್ದ ತಕ್ಷಣ ಬಿಸ್ಕೆಟ್ ಅಂತಿದ್ದ. ನಮ್ಮ ತಂಗಿ ಅನ್ನತ್ತೇಳಿ ಎಷ್ಟು ಬಿಸ್ಕೆಟದ ರೂಢಿ ಬಿದ್ದೈತಿ ಇವ್ರಿಗೆ ಅಂತೇಳಿ ಅವರು ಅವ್ನು ಕೇಳಂಗಿಲ್ಲ. ಅದಕ್ಕೇ ಅಲ್ಲಿ ಅಷ್ಟಕ್ಕಷ್ಟೇ ಕೊಡೋದು, ಅಷ್ಟಕ್ಕಷ್ಟೇ ತರ್ಸೋದು ಮಾಡ್ತಿದ್ನಿ. ಇಲ್ಲಿ ಬಂದಿದ್ದ ತಕ್ಷಣ ನೋಡಿರಿ ಓರಿಯೋ ಬಿಸ್ಕಿಟ್ ಬೇಕು. ಅವ್ರ ಪಪ್ಪಾಗ ಫೋನ್ ಮಾಡಿ ಹೇಳತ್ತಿದ್ದ, ನನಗೆ ಗುಡ್ಡೆ ಬೇಕು, ಓರಿಯೋ ಬೇಕು, ಅದು ಬೇಕು, ಇದು ಬೇಕು ಅಂಥೇಳಿ. ಮತ್ತು ಮನೆಯೊಳಗೆ ನನಗೆ ಅರ್ಜೆಂಟಾಗಿ ಏನಾಗ ಬೇಕಾಗಿತ್ತಲ್ಲ ಅದನ್ನ ಅಷ್ಟೇ ತರ್ಸೀನಿ. ಆಮೇಲೆ ಮಾರನೇ ದಿನ ನಾವು ಡಿಮಾರ್ಟ್ಗೆ ಹೋಗಿ ಎಲ್ಲನೂ ತೊಗೊಂಬಂದೀವಿ. ಡಿಮಾರ್ಟದಕ್ಕೆ ಇಲ್ಲಿ ಕ್ಯಾಂಟೀನ್ ಒಳಗೆ ಇದು ಡಾಬರ್ ಆಮ್ಲ ಏನೈತಿ ಡಿಮಾರ್ಟ್ದಾಗ ದೊಡ್ಡದು ಸಿಗ್ತೈತಿ, ಅದಕ್ಕೆ ಸಣ್ಣದು ಸಿಕ್ಕರೆ ತೊಗೊಂಬರ್ರಿ ಅಂತ ಹೇಳಿದ್ದೆ. ಇದು ಒಂದು ತಿಂಗ್ಳು ಆಗ್ತೈತಿ ನಮ್ಗೆ, ದೊಡ್ಡದಂದ್ರೆ ಭಾಳಷ್ಟು ದಿನ ಇಡಬೇಕಾಗ್ತೈತಿ. ಅದಕ್ಕೆ ಅದು ಎಕ್ಸ್ಟ್ರಾ ಇದಿಷ್ಟ. ಇದು ಬಿಟ್ಟರೆ ಬಾಕಿ ಎಲ್ಲ ನಾನು ಡಿಮಾರ್ಟ್ ಒಳಗನ ತೊಗೊಂಬಂದಿರ್ತೀನಿ. ಒಂದು ಇದು ಫೇಸ್ ವಾಶ್ ಇತ್ತಂತ ಪೇರ್ಸ್, ಅದೊಂದು ತರ್ಲೇನಂತ ಕೇರು ಫಸ್ಟ್ ಟೈಮ್ ಯೂಸ್ ಮಾಡತ್ತಾನೆ, ನೋಡೋಣ ತೊಗೊಂಬರ್ರಿ ಅಂತ ಹೇಳಿ ತಂದಿದ್ದ ತಡ ವಿಶು ಅಷ್ಟ್ರಾಗ ಹರಿದ ಬಿಟ್ಟಿರ್ತಾನೆ ಎಲ್ಲ ಪ್ಯಾಕೆಟ್ಗಳನ್ನ. ಅದು ಹೆಂಗೈತಿ ಇದು ಹೆಂಗೈತಿ ಪ್ರತಿ ತಿಂಗಳು ತಿಂತಿದ್ರು ಮತ್ತು ಅವಂಗೆ ಅದೊಂದು ನನಗೊಂದು ಹೇಳ್ತಾನೆ, ಅದು ಹೆಂಗೈತೆ ಅಂತ ನೋಡೀನಿ, ಇದೊಂದು ಹೆಂಗೈತೆ ಅಂತ ನೋಡೀನಿ ಅಂತ ಬಿಚ್ಚಿ ಹರಿದು ಹೋಗ್ಬಿಟ್ಟಿರ್ತಾನೆ. ಅದ್ರೊಳಗೆ ಕ್ರೀಮ್ ಸ್ಪೂನಿಂದ ತೆಗಿತಾನೆ. ತೆಗೆದ್ಬಿಟ್ಟು ಇಟ್ಟು ಹೋಗ್ಬಿಡ್ತಾನೆ. ಭಾಳನ ವೇಸ್ಟ್ ಮಾಡ್ತಾನವ ಎಲ್ಲನೂ. ಮತ್ತು ಇನ್ನೇನು ಮಾಡೋಕೆ ಬರೋಂಗಿಲ್ಲ, ಸಣ್ಣ ಹುಡುಗರು ಹಂಗೆ ಮಾಡ್ತಾರಂಥೇಳಿ ನಾ ಸ್ವಲ್ಪ ಇರಿಬಿ ಅದು ಆಗ್ತಾವಂತ. ನಾನಂತೂ ಒಟ್ಟು ಬಿಸ್ಕೆಟ್ ತಿನ್ನಂಗಿಲ್ಲ. ನನಗೆ ಯಾಕೋ ಏನೋ ಚಹಾ ಜೊತೆ ಬಿಸ್ಕೆಟ್ ತಿನ್ನೋದಂದ್ರನ ಆಗಂಗಿಲ್ಲ, ಒಟ್ಟು ಒಂಚೂರೂ ತಿನ್ನಂಗಿಲ್ಲ. ನಾ ಎಷ್ಟು ಯಾರೋ ಒತ್ತಾಯ ಮಾಡ್ಯಾರು, ನಮ್ಮ ಮನೆಯೊಳಗೆ ಎಷ್ಟೊಂದು ಬಿಸ್ಕೆಟ್ಗಳು ಇರ್ತಾವೆ, ಆದ್ರೆ ನಾವು ಒಟ್ಟು ಚಹಾ ಜೊತೆ ತಿನ್ನಂಗಿಲ್ಲ. ಎಲ್ಲರೂ ತಿಂತಾರೆ, ನಮ್ಮ ಮನೆಯವರು ತಿಂತಾರೆ, ಹುಡುಗರು ತಿಂತಾರೆ. ಹೀಗಾಗಿ ಅವು ಎಲ್ಲ ತಂದು ಬಿಚ್ಚಿ ಮಾಡಿ ಇಡಾತಿದ್ದ. ಅದಾದಮೇಲೆ ಸಂಜೆಗೆ ಸ್ವಲ್ಪ ಗ್ಯಾಸ್ ಅದು ಎಲ್ಲ ಗಲೀಜಾಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಏನು ಜಾಸ್ತಿ ಮಾಡ್ಕೊಂಡಿಲ್ಲ, ಆದ್ರೂ ಹೆಣ್ಮಕ್ಳು ಇಲ್ಲದೆ ಇದ್ರೆ ಸ್ವಲ್ಪ ಇದು ಆಗ್ತಾವೆ ಅಂಥೇಳಿ ಒರ್ಸಾಕತ್ತಿದ್ನೆಲ್ಲ ಕ್ಲೀನಿಂಗೆ. ಬಾಂಡೆ ಎಲ್ಲ ಬುಟ್ಟಿ ಒಳಗೆ ತೊಳೆದು ಇಟ್ಟು ಹೋಗಿದ್ನಿ, ಅವು ಹೆಂಗಿದ್ದು ಹಂಗೆ ಇದ್ದು. ಮತ್ತೊಮ್ಮೆ ಅವನ್ನೆಲ್ಲ ತೊಳ್ಯಾಕೆ ತೊಗೊಂಡು ಜೊಂಡ್ಗ ಹಲ್ಲಿ ಅದು ಓಡಾಡಿರ್ತಾವೆ ಯಾಂಬಲ್ಲ, ನಾ ಡಬ್ಬ ಹಾಕಿ ಹೋಗಿರಲಿಲ್ಲ, ಹಂಗನೇ ಇಟ್ಬಿಟ್ಟು ಹೋಗೀನಿ ಅವಸರ್ಲೆ. ಅವೆಲ್ಲ ಕ್ಲೀನಾಗಿದ್ರೂ ಮತ್ತೊಮ್ಮೆ ಎಲ್ಲ ಸಿಂಕ್ ಒಳಗಿಟ್ಟು ಕ್ಲೀನ್ ಮಾಡಾಕತ್ತಿದ್ನಿ. ಹೆಣ್ಮಕ್ಳು ಒಂದು ದಿನ ಎರಡು ದಿನ ಮನೆಯೊಳಗೆ ಇರಲಿಲ್ಲ ಅಂದ್ರೂ ಅದೆಲ್ಲ ನಾವು ಮೆಟ್ಟಿಗೆ ಹಚ್ಚಿ ಮತ್ತೊಮ್ಮೆ ಕ್ಲೀನ್ ಮಾಡೋ ಮಟ್ಟ ನಮಗದು ಮನಸ್ಸು ಒಪ್ಪಂಗಿಲ್ಲ, ಸಮಾಧಾನನ ಆಗಂಗಿಲ್ಲ, ಹಂಗಾಗ್ಬಿಡ್ತೈತಿ. ಇಡೀ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಗ್ಯಾಸ್ ಮತ್ತು ಬಾಂಡಿ ಎಲ್ಲೆಲ್ಲಿ ಎಲ್ಲೇನು ಕಸ ಎಲ್ಲಂದ್ರೆ ಅಲ್ಲೇ ಟಾವೆಲ್ ಅರಿವಿ ಹರಿದು ಹರ್ವಾಕಿ ಬಿಟ್ಟು ಬಿಟ್ಟಿರ್ತಾರೆ, ಎಲ್ಲಂದ್ರೆ ಅಲ್ಲೇ ಇಟ್ಟ ಅವೆಲ್ಲ ಮೆಟ್ಟಿಗೆ ಹಚ್ಚಿ ಯಾವ್ಯಾವ ಅರ್ಬಿ ಇತ್ತು ಮಿಷನ್ಗೆ ಹಾಕಬೇಕಲ್ಲ, ಫಸ್ಟ್ ಬಂದಾಕನೆ ಮಿಷನ್ಗೆ ಅರ್ಬಿನ ಹಾಕಿಬಿಟ್ನಿ. ಅವು ತನ್ನ ಕೆಲಸ ತಾವು ಮಾಡ್ತಿರ್ತಾವೆ. ಅಷ್ಟ್ರಾಗ ನಾವು ನಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕಂತ ನನ್ನ ಕೆಲಸ ಎಲ್ಲ ಆಗೋದ್ರಾಗ ಅವನು ಅಷ್ಟೇ ವಾಶಾಗಿ ಬಂದಿದ್ದು ಅವನ್ನೆಲ್ಲ ತೊಗೊಂಡು ಹಾಕಿಬಿಟ್ನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಮಳೆ ಸ್ಟಾರ್ಟ್ ಆಗೈತಿ, ಊರ ಕಡೆ ಎಲ್ಲ ಸ್ವಲ್ಪ ಇನ್ನೂ ಬಿಸಿಲೈತಿ. ಊರಿಗೆ ರಜಾನೂ ಕಟ್ಟಾಯಿತು. ಮತ್ತು ಇನ್ನು ಮುಂದೆ ಯಾವಾಗ ಹೋಗೋದಾಗ್ತೈತೇನೋ, ಮತ್ತು ಹಿಂಗೆ ಹಬ್ಬ ಹರಿದಿನಗಳು ಇದು ಬಂದಾಗ ಹೋಗಿರ್ತೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ವಿಡಿಯೋಗಳು ಇಷ್ಟ ಆಗಾಕತ್ತಿದ್ದು ಅಂದ್ರೆ ವಿಡಿಯೋ ನೋಡಿ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ ವಿಡಿಯೋನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you for watching.